ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಪ್ರತಿಯೊಂದು ಮನುಷ್ಯನೂ ಮನೆ ಕಟ್ಟೋಕ್ಕೆ ಮುಂಚೆ ಮನೆ ವಾಸ್ತು ನೋಡಿ ಮನೆ ಕಟ್ಟಿಸ್ತಾರೆ. ಆದರೆ ಯಾವತ್ತಾದರೂ ಒಂದ್ಸರಿ ನಿಮ್ಮ ಪರ್ಸ್ನ ವಾಸ್ತು ನೀವು ನೋಡಿದ್ದೀರಾ? ಹಾಗಾದರೆ ಇವತ್ತು ನಾನು ಪರ್ಸ್ನ ವಾಸ್ತು ಯಾವ ರೀತಿ ನೋಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕೆಲವೊಂದು ವಿಷಯಗಳು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಕೆಲವೊಂದು ವಿಷಯಗಳು ಗೊತ್ತಿರಲ್ಲ. ಹಾಗಾಗಿ ಆ ವಿಷಯಗಳನ್ನೆಲ್ಲ ಡೀಟೇಲಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ, ಹಾಗಾಗಿ ಯಾವುದೇ ರೀತಿಯಾದಂಥ ಡೌಟ್ಗಳು ನಿಮಗೆ ಬರೋದಿಲ್ಲ. ಹಾಗೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ thank you universe ಅಂತ ಕಮೆಂಟ್ ಮಾಡಿ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ನಮ್ಮ ಪರ್ಸು, ನಮ್ಮ ಕೈಯಲ್ಲಿರುವಂಥ ಪರ್ಸ್ನ ನಾವು ಯಾವ ರೀತಿ ಮೇಂಟೈನ್ ಮಾಡಬೇಕು, ಹಾಗೆ ನಮ್ಮ ಕೈಯಲ್ಲಿರುವಷ್ಟು ದುಡ್ಡನ್ನು ನಾವು ಯಾವ ರೀತಿ ಪರ್ಸಲ್ಲಿ ಇಡಬೇಕು, ಏನೇನು ವಸ್ತುಗಳನ್ನು ಇಡಬೇಕು, ಏನೇನು ವಸ್ತುಗಳು ಇಡಬಾರ್ದು, ಯಾವ ಬಣ್ಣದ ಪರ್ಸು ನಿಮಗೆ ಒಳ್ಳೆಯದು, ಯಾವ ಬಣ್ಣದ ಪರ್ಸು ನಾವು ಯೂಸ್ ಮಾಡಬಾರ್ದು, ಇದೆಲ್ಲ ಸ್ಮಾಲ್ ಸ್ಮಾಲ್ ಟಿಪ್ಸ್ನ ನಾನು ಕ್ಲಿಯರಾಗಿ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕಲರ್ ಅಂತ ಬಂದಾಗ ಮನಿ ರಿಲೇಟೆಡ್ ಕಲರ್ಸ್ ಅಂದರೆ black, brown, dark blue, maroon, green ಈ ರೀತಿಯಾದಂಥ ಕಲರ್ಸ್ ಪರ್ಸ್ಗಳನ್ನು ನೀವು ಯೂಸ್ ಮಾಡ್ಬೋದು. ಆದರೆ ರೆಡ್ ಹಾಗೆ ವೈಟ್ ಈ ಎರಡು ಕಲರ್ ಪರ್ಸು ಅಂದರೆ, ಪರ್ಸ್ ಅಂದರೆ ನಾವು ದುಡ್ಡಿಡುವಂಥ ಪರ್ಸ್ ಏನಿದೆ ಅದನ್ನು ನಾನು ಹೇಳ್ತಿರುವಂಥದ್ದು, ಬ್ಯಾಗ್ ಅಲ್ಲ. ಪರ್ಸ್ ಏನಿದೆ ಅಂದರೆ ಮನಿ ನಾವೆಲ್ಲಿಡ್ತೀವಲ್ಲ ಅದನ್ನು ನಾನು ಹೇಳ್ತಿರುವಂಥದ್ದು. ಈ ಎರಡು ಕಲರ್ನ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ದುಡ್ಡು ಕೆಲವೊಬ್ಬರು ಏನು ಮಾಡ್ತಾರೆ, ಅದನ್ನು ಫೋಲ್ಡ್ ಮಾಡಿ ಇಡುವಂಥ ಅಭ್ಯಾಸ ಇರುತ್ತೆ. ಈ ರೀತಿ ಯಾವತ್ತು ದುಡ್ಡನ್ನು ನಾವು ಫೋಲ್ಡ್ ಮಾಡಿ ಪರ್ಸಲ್ಲಿ ಇಡಬಾರ್ದು. ಇನ್ನು ಕೆಲವರು ಏನು ಮಾಡ್ತಾರೆ, ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ನೋಟುಗಳನ್ನ ಮಡಚಿ ಸಂಧಿ ಅಂದರೆ ಪರ್ಸಲ್ಲಿ ನಮಗೆ ಕಾಣದೇ ಇರುವಂಥ ರೀತಿಯಲ್ಲಿ ಮುಚ್ಚಿಕ್ತಾರೆ. ಎಲ್ಲೋ ಒಂದು ಟೈಮಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಸತ್ಯದ ಮಾತೇ ಇರ್ಬೋದು. ಆದರೆ ನಾವು ತುಂಬ ಆ ರೀತಿ ಫೋಲ್ಡ್ ಮಾಡಿ ಇಡೋದ್ರಿಂದ ನಮ್ಮ ಕಡೆಗೆ ದುಡ್ಡಿನ ಆಗಮನ ಕಡಿಮೆ ಆಗುತ್ತೆ. ಅಂದರೆ ನಾವು ಯಾವಾಗ್ಲೂ ಮನಿ ದುಡ್ಡೇನಿದೆ ಅದನ್ನು ಓಪನ್ ಮಾಡಿ ಒಂದೇ ಡೈರೆಕ್ಷನಲ್ಲಿ ಅರೇಂಜ್ ಮಾಡಿ ಇಡಬೇಕಾಗುತ್ತೆ. ಅಂದರೆ 500 ನೋಟ್ಸ್ನ ಹಿಂದೆಗಡೆ ಬರೋ ರೀತಿಯಲ್ಲಿ, ಅದು ಒಂದು ತಲೆ ಕೆಳಗಾಗಿ ಇನ್ನೊಂದು ತಲೆ ಮೇಲಾಗಿ ಈ ರೀತಿ ಇಡೋದಲ್ಲ, ಪ್ರಾಪರಾಗಿ ಎಲ್ಲನೂ ಒಂದೇ ರೀತಿಯಲ್ಲಿ ಅರೇಂಜ್ ಮಾಡಿ ಕರೆಕ್ಟಾಗಿ ಕೆಳಗಡೆ ಬರುವಂಥ ರೀತಿಯಲ್ಲಿ ಅಕ್ಷರಗಳು ನಾವು ಯಾವ ರೀತಿ ಓದ್ತೀವಿ ಆ ರೀತಿ ಬರುವಂಥ ರೀತಿಯಲ್ಲಿ ಇದನ್ನು ಅರೇಂಜ್ ಮಾಡಿ ದೊಡ್ಡದ್ರಿಂದ ಚಿಕ್ಕದಕ್ಕೆ ಅರೇಂಜ್ ಮಾಡಿ ಇಡಬೇಕಾಗತ್ತೆ. ಇದು ಒಂದು ರೀತಿಯಾದಂಥ ವಾಸ್ತು ಅಂತಲೇ ಹೇಳ್ಬೋದು. ಇದು ನಮಗೆ ಮನಿ ಅಟ್ರ್ಯಾಕ್ಷನ್ಗೆ ಹೆಲ್ಪ್ ಆಗುತ್ತೆ. ನಾವೆಲ್ಲನೂ ಹೆಂಗಂದರೆ ಹಾಗೆ ಒಂದು ಮೇಲೆ ಕೆಳಗೆ 20 ರೂಪಾಯಿ ನೋಟ್ ಎಲ್ಲೋ ಮಧ್ಯದಲ್ಲಿ, 500 ರೂಪಾಯಿ ನೋಟು ಮಧ್ಯದಲ್ಲಿರುತ್ತೆ, 200 ರೂಪಾಯಿ ಎಲ್ಲೋ ಮಡಚಿ ಸೈಡಲ್ಲಿ ಇಟ್ಬಿಟ್ಟಿರ್ತೀವಿ, 50 ರೂಪಾಯಿ ಇನ್ನೆಲ್ಲೋ ಇರುತ್ತೆ, ಅದು ಮಧ್ಯದಲ್ಲಿ ಸ್ವಲ್ಪ ಕಾಯಿನ್ಗಳಿರುತ್ತೆ ಪರ್ಸಲ್ಲಿ. ಈ ರೀತಿಯಾಗಿ ಕ್ಲಮ್ಸಿಯಾಗಿ ಪರ್ಸ್ನ ಇಡಬಾರ್ದು. ನೀಟಾಗಿ ನಾವು ಯಾವಾಗಲೂ ನಮ್ಮ ಪರ್ಸ್ನ ಮೇಂಟೈನ್ ಮಾಡಬೇಕು. ಮಹಾಲಕ್ಷ್ಮಿ ವಾಸವಿರುವಂಥ ಜಾಗ ಇದು, ಹಾಗಾಗಿ ಅದನ್ನು ನಾವು ಎಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕಾಗುತ್ತೋ ಅಷ್ಟು ನೀಟಾಗಿ ಇಡಬೇಕು. ಇನ್ನು ನಿಮಗೆ ಬಣ್ಣದ ಬಗ್ಗೆ ಗೊತ್ತಾಯಿತು, ದುಡ್ಡು ಯಾವ ರೀತಿ ಅರೇಂಜ್ ಮಾಡಬೇಕು ಅನ್ನೋಂಥದ್ದು ಗೊತ್ತಾಯಿತು. ಇನ್ನು ಕಾಯಿನ್ಸ್ಗಳು ನೀವು ಇಡೋದಾದರೆ ಅದಕ್ಕೆ ಅಂತಲೇ ಸಪ್ರೇಟ್ ಪೌಚ್ ಇರುತ್ತೆ, ಪರ್ಸಲ್ಲೇ ಇರುತ್ತೆ, ಇಲ್ಲ ಆ ರೀತಿ ಇರೋದನ್ನು ತಗೊಂಡು ಅದರಲ್ಲಿ ಅರೇಂಜ್ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ನಿಮ್ಮ ನೋಟುಗಳ ಮಧ್ಯದಲ್ಲಿ ಕಾಯಿನ್ಸ್ಗಳು ಇಡೋದನ್ನು ಅವಾಯ್ಡ್ ಮಾಡಿ, ಕಾಯಿನ್ಗೆ ಅಂತ ನೀವು ಸಪ್ರೇಟ್ ಜಾಗವನ್ನು ಕೊಡಬೇಕಾಗುತ್ತೆ. ಇನ್ನು ನೀವು ಅವಾಯ್ಡ್ ಮಾಡಬೇಕಾಗಿರುವಂಥದ್ದು ಹಳೆ ಬಿಲ್ಲುಗಳು. ಕೆಲವೊಂದು ವಸ್ತುಗಳನ್ನು ತಗೊಂಡಾಗ ಸ್ಪೆಷಲಿ ಗಂಡಸರು ಅವರು ಏನು ಮಾಡ್ತಾರೆ, ಬೇರೆ ಜಾಗ ಇರಲ್ಲ, ಹಾಗಾಗಿ ಅವ್ರು ಏನು ಮಾಡ್ತಾರೆ, ಪರ್ಸೊಳಗೆ ಈ ಬಿಲ್ಲನ್ನು ಇಡ್ತಾರೆ. ಇದು ತುಂಬ ಬ್ಯಾಡ್ ಎನರ್ಜಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಯಾಕೆಂದರೆ ಆಲ್ರೆಡಿ ಸ್ಪೆಂಡ್ ಆಗಿರುವಂಥ ಮನಿ ಕ್ಯಾಲ್ಕುಲೇಷನ್ ಅದು, ಅಂದರೆ ಮನಿ ಬಿಲ್ ಅದು, ಅದನ್ನು ನಾವು ಪರ್ಸಲ್ಲೇ ಇಟ್ಟಿರ್ತೀವಿ. ಅದು ತುಂಬ ಹಳೇದಾಗಿರುತ್ತೆ, ಇಲ್ಲ EMI ಏನೋ ಒಂದು ಕಟ್ಟಬೇಕು ಆ ರೀತಿ ಇರುವಂಥದ್ದು ಇರ್ಬೋದು. ನಮಗೆ ಭಾರವಾಗುವಂಥ ಬಿಲ್ಲುಗಳಿರ್ಬೋದು, ಅಂದರೆ ಏನಾದರೂ ಒಂದು ಸಾಲ ಕೊಡುವಂಥ ಪೇಪರ್ ಇರ್ಬೋದು, ಇಲ್ಲ ಏನೋ ಒಂದು ತೊಗೊಂಡಿರುವಂಥ ಬಿಲ್ ಇರ್ಬೋದು. ಈ ರೀತಿಯಾಗಿರುವಂಥದ್ದನ್ನೆಲ್ಲ ನಿಮ್ಮ ಪರ್ಸಿಂದ ಅವಾಯ್ಡ್ ಮಾಡಬೇಕಾಗತ್ತೆ. ಏನೇ ಒಂದು ವಿಷಯ ನಿಮಗೆ ಹರ್ಟ್ ಆಗುತ್ತೆ ಅನ್ನುವಂಥ ರೀತಿಯಲ್ಲಿದ್ದರೆ ಅದು ನಿಮ್ಮ ಪರ್ಸಲ್ಲಿ ಇಡಬಾರ್ದು. ಅಂದರೆ ಫಾರ್ ಎಕ್ಸಾಂಪಲ್ ಕೆಲವೊಬ್ಬರ ಫೋಟೋಗಳನ್ನು ಕೂಡ ಕೆಲವರು ಪರ್ಸಲ್ಲಿಡ್ತಾರೆ. ಆ ಫೋಟೋ ನೋಡುವಾಗ ನಿಮಗೆ ನೋವು ಉಂಟಾಗುತ್ತೆ ಅನ್ನೋದಾದರೆ ಅದನ್ನು ನೀವು ಪರ್ಸಿಂದ ಅವಾಯ್ಡ್ ಮಾಡಬೇಕಾಗುತ್ತೆ. ಖುಷಿ ಕೊಡುವಂಥ ವಸ್ತುಗಳನ್ನು ಮಾತ್ರ ನಿಮ್ಮ ದುಡ್ಡಿಡುವಂಥ ಪರ್ಸಲ್ಲಿ ನೀವು ಇಡಬೇಕಾಗುತ್ತೆ. ಹಾಗಾಗಿ ಈ ರೀತಿ ಫೋಟೋಸ್ ಏನಾದರೂ ನೀವು ಇಟ್ಟಿದ್ರೆ, ಇಲ್ಲ ನಿಮಗೆ ಹಳೆಯ ಮೆಮೊರಿ ಅಂದರೆ ಹಳೆ ನೆನಪುಗಳು ಏನಾದರೂ ನೋವಾಗುವಂಥ ನೆನಪುಗಳು, ಖುಷಿಯಾಗುವಂಥ ನೆನಪಲ್ಲ, ನೋವಾಗುವಂಥ ನೆನಪುಗಳು ಬರುವಂಥ ಏನಾದರೂ ಒಂದು ವಸ್ತುವನ್ನು ನೀವು ಪರ್ಸಲ್ಲಿ ಇಟ್ಟಿದ್ರೆ ಆದಷ್ಟು ಬೇಗ ಅದನ್ನು ರಿಮೂವ್ ಮಾಡಿ ಬೇರೆ ಜಾಗದಲ್ಲಿ ಇಡಿ. ಪರ್ಸಲ್ಲಿ ಯಾವತ್ತೂ ಈ ರೀತಿ ನಿಮಗೆ ಹರ್ಟ್ ಆಗುವಂಥ ರೀತಿಯಲ್ಲಿ, ನೋವಾಗುವಂಥ ರೀತಿಯಲ್ಲಿ ಇರುವಂಥ ವಸ್ತುಗಳನ್ನು ನೀವು ಪರ್ಸಲ್ಲಿ ಇಡಬಾರದು. ಇನ್ನು ನೆಕ್ಸ್ಟು ಹೇಳೋದಾದರೆ ನಾನು ಹೇಳ್ದಾಗೆ ಅನ್ವಾಂಟೆಡ್ ಪೇಪರ್ಸ್ ಅಂದರೆ ಬೇರೆ ಬಿಲ್ ಅಲ್ದಿರ ಇರುವಂಥ ಪೇಪರ್ಗಳೇನಿದೆ ಅದನ್ನು ಕೂಡ ನಿಮ್ಮ ಪರ್ಸಿಂದ ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಎಕ್ಸ್ಪೈರ್ ಆಗಿರುವಂಥ ಕಾರ್ಡ್ಗಳು, ನಿಮ್ಮ ATM card ಇರ್ಬೋದು, ಇಲ್ಲ ಬೇರೆ ಏನಾದರೂ ರಿಲೇಟೆಡ್ ಕಾರ್ಡ್ ಇರ್ಬೋದು, ಕ್ರೆಡಿಟ್ ಕಾರ್ಡು ಆ ಥರ ಡೆಬಿಟ್ ಕಾರ್ಡ್ ಏನೇ ಒಂದು ಕಾರ್ಡ್ ಇರುತ್ತೆ, ಅದು ಎಕ್ಸ್ಪೈರ್ ಆಗಿದೆ ಅಂದರೆ ನಿಮ್ಮ ಪರ್ಸಿಂದ ರಿಮೂವ್ ಮಾಡಿ. ಕೆಲವರು ಒಂದೇ ಬ್ಯಾಂಕ್ದ ಎರಡೆರಡು ATM card ಇಟ್ಕೊಂಡಿರ್ತಾರೆ, ಒಂದು ಎಕ್ಸ್ಪೈರ್ ಆಗಿರುತ್ತೆ, ಒಂದು ವರ್ಕಿಂಗಲ್ಲಿರುತ್ತೆ. ಈ ರೀತಿ ಆ ಹಳೆ ATM card ಏನಿದೆ ನಮಗೆ ಅದು ಯೂಸ್ ಆಗಲ್ಲ ಅನ್ನುವಂಥ ವಸ್ತುಗಳು ಯಾವುದನ್ನು ನಮ್ಮ ಮನಿ ಇರುವಂಥ ಜಾಗದಲ್ಲಿ ಇಡಬಾರ್ದು. ಹಾಗಾಗಿ ಈ ರೀತಿ ಏನಾದರೂ ಇದ್ದರೂ ಕೂಡ ನೀವು ಅದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಈ ರೀತಿ ಎಲ್ಲ ನೀವು ಮೇಂಟೈನ್ ಮಾಡಿದಾಗ ನಿಮ್ಮ ಮನಿ ಅಟ್ರ್ಯಾಕ್ಷನ್ ಲೆವೆಲ್ ಏನಿದೆ ಅದು 80% ಇನ್ಕ್ರೀಸ್ ಆಗಿರುತ್ತೆ. ಇನ್ನು ನೀವು ಕೆಲವೊಂದು ಟಿಪ್ಸ್ಗಳನ್ನ ಕೂಡ ಇದ್ರ ಜೊತೆಯಲ್ಲಿ ಫಾಲೋ ಮಾಡ್ಕೋಬೋದು. ಏನು ಅಂತ ಹೇಳೋದಾದರೆ, ಏಲಕ್ಕಿ ಒಂದು 3 ಏಲಕ್ಕಿ ನಿಮ್ಮ ಪರ್ಸಲ್ಲಿ ದುಡ್ಡಿಡುವಂಥ ಜಾಗದಲ್ಲಿ ನೀವು ಇಡಬಹುದು. ಅದು ಒಂದು ರೀತಿಯಲ್ಲಿ ಮನಿ ಅಟ್ರ್ಯಾಕ್ಷನ್ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಅದು ಅಲ್ಲ ಅಂದರೆ ಅಕ್ಕಿ, ರಾ ರೈಸ್ ಏನಿದೆ, ಅಕ್ಕಿಯನ್ನು ನೀವು ಒಂದು ಸ್ವಲ್ಪ ಸಾಕು, ಒಂದು ಸಣ್ಣ ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಕಟ್ಟಿ, ಅಂದರೆ ತುಂಬ ದಪ್ಪ ಎಲ್ಲ ಇರಬಾರ್ದು, purse ಯಾವತ್ತೂ ದಪ್ಪಕ್ಕೆ ಕಾಣಿಸ್ಬಾರ್ದು, ಅದು ನೀಟಾಗಿ ಇರಬೇಕು. ಆ ರೀತಿಯಲ್ಲಿ ನೀವು ಸಣ್ಣದಾಗಿ ಕಟ್ಟಿ ನಿಮ್ಮ ದುಡ್ಡಿಡುವಂಥ ಜಾಗದಲ್ಲಿ ನೀವು ಇದನ್ನು ಇಡ್ಬೋದು. ಅದು ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಜಿಬು ಕಾಯಿನ್ ಅಂತ ಬರುತ್ತೆ, ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ ಕೂಡ. ಅದು ಕೂಡ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ತುಂಬ ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ ನಿಮಗೆ. ಅದನ್ನು ಕೂಡ ನೀವು ದುಡ್ಡಿಡುವಂಥ ಜಾಗದಲ್ಲಿ ಇಡ್ಬೋದು. ಈ ರೀತಿಯಾದಂಥ ವಸ್ತುಗಳನ್ನು ನೀವು ನಿಮ್ಮ ದುಡ್ಡಿಡುವಂಥ ಪರ್ಸಲ್ಲಿ ಇಟ್ಟಾಗ ಏನಾಗುತ್ತೆ, ಹಾಗೆ ನಾನು ಪಚ್ಚೆ ಕರ್ಪೂರ ಕೂಡ ಹೇಳ್ತೀನಿ. ಪಚ್ಚೆ ಕರ್ಪೂರ ಏನಿದೆ, ನಾರ್ಮಲ್ ಕರ್ಪೂರ ಅಲ್ಲ, ಪಚ್ಚೆ ಕರ್ಪೂರ ತುಂಬ ಸ್ಮೆಲ್ ಇರುತ್ತೆ. ಅದನ್ನು ನೀವು ಪುಡಿ ಮಾಡಿ ನೀವು ದುಡ್ಡಿಡುವಂಥ ಜಾಗ ಅಂದರೆ ಮನಿ, ದುಡ್ಡಿನ ಮೇಲೆ ನೀವು purse ಒಳಗಡೆ ಉದುರಿಸೋದ್ರಿಂದ ಕೂಡ ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ಸುವಾಸನೆ ಇದ್ದ ಜಾಗದಲ್ಲಿ ಅಂದರೆ ಒಳ್ಳೆ ವಾಸನೆ ಇರುವಂಥ ಜಾಗದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಹಾಗಾಗಿ ಈ ವಸ್ತುಗಳೆಲ್ಲ ಒಳ್ಳೆ ಸ್ಮೆಲ್ ಇರುವಂಥ ವಸ್ತುಗಳು, ಹಾಗಾಗಿ ಮನಿ ಅಟ್ರ್ಯಾಕ್ಟ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇದನ್ನೆಲ್ಲ ನಾವು ಯೂಸ್ ಮಾಡಿ ಅಂತ ಹೇಳ್ತೀವಿ. ಹಾಗೆ ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದರೆ, ನಿಮ್ಮ ಪರ್ಸ್ನ ಬ್ಯಾಕ್ ಪಾಕೆಟಲ್ಲಿ ಇಡೋರಾದರೆ ಅದ್ರ ಮೇಲೆ ಕುತ್ಕೋಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ನೀವು ಕೂರುವಂಥ ಸಮಯದಲ್ಲಿ ಆದಷ್ಟು ಬ್ಯಾಕ್ ಪಾಕೆಟಲ್ಲಿ purse ಇಡದೇ ಇರೋಂಥನ್ನು ಮೇಂಟೈನ್ ಮಾಡಿ. ಯಾಕೆಂದರೆ ನಿಮ್ಮ ಬ್ಯಾಕ್ ಬೋನ್ಗೂ ಕೂಡ ಅದು ಎಫೆಕ್ಟ್ ಆಗುತ್ತೆ. ಅದನ್ನು ನೀವು purse ಬ್ಯಾಕ್ ಪಾಕೆಟಲ್ಲಿ ಇಟ್ಟು ಕೂತ್ಕೊಂಡಾಗ. ಸೊ ಆ ಒಂದು ವಿಷಯ ಕೂಡ ನೀವು ಗಮನದಲ್ಲಿಟ್ಟು ಅದನ್ನು ಕೂಡ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಇನ್ನು ಪರ್ಸ್ನ ಎಲ್ಲಂದರಲ್ಲಿ ಬಿಸಾಡೋದು ಅಂದರೆ ಡ್ಯೂಟಿ ಮುಗಿಸ್ಕೊಂಡು ಬಂದು purse ಎಲ್ಲಂದ್ರಲ್ಲಿ ಇಡೋದು, ಕೇರ್ಲೆಸ್ ಆಗಿ ಯಾವುದೋ ಒಂದು ದಿಕ್ಕಿಗೆಲ್ಲ ಎಸ್ದು ಬಿಟ್ಟಿರ್ತೀವಿ, ಆ ರೀತಿ ಮಾಡೋದನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ತುಂಬ ಹೊತ್ತು ನೆಲದ ಮೇಲೆ ಪರ್ಸ್ನ ಇಡದೇ ಇರೋಂಗೆ ನೀವು ನೋಡಬೇಕಾಗತ್ತೆ. ಎಲ್ಲಾದರೂ ಒಂದು ಹೈಟ್ ಇರೋ ಜಾಗದಲ್ಲಿ ಇಡುವಂತಾಗಿ ಇಡೋದನ್ನು ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಇಷ್ಟು ಟಿಪ್ಸನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮಗೆ ಮನಿ ಅಟ್ರ್ಯಾಕ್ಷನ್ ಜಾಸ್ತಿ ಆಗುತ್ತೆ, ದುಡ್ಡಿನ ಆಗಮನ ಜಾಸ್ತಿ ಆಗುತ್ತೆ. ಹಾಗೆ ಬಿಸ್ನೆಸ್ ಇರ್ಬೋದು, ಯಾವುದೇ ಒಂದು ಜಾಬ್ ನಿಮ್ಮದೇನಿದೆ ಅದು ನಿಮಗೆ ಅಂದರೆ ಬಿಸ್ನೆಸ್ ಅಂದರೆ ಬಿಸ್ನೆಸ್ ಇನ್ಕ್ರೀಸ್ ಆಗ್ಬೋದು. ಹಾಗೆ ನಿಮ್ಮ ಜಾಬಲ್ಲಿದ್ದೀರಾ ಅಂದರೆ ಇನ್ಕ್ರಿಮೆಂಟ್ ಆಗುವಂಥದ್ದು ಇರ್ಬೋದು, ಸ್ಯಾಲ್ರಿ ಇನ್ಕ್ರೀಸ್ ಆಗುವಂಥದ್ದು ಇರ್ಬೋದು. ಈ ರೀತಿಯಾದಂಥ ಏಳಿಗೆಗಳು ಆಗ್ತಾ ಇರುತ್ತೆ. ಹಾಗಾಗಿ ಈ ವಿಷಯಗಳನ್ನು ಕರೆಕ್ಟಾಗಿ ಫಾಲೋ ಮಾಡೋದನ್ನು ತಿಳ್ಕೊಳ್ಳಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.